ಹಾಂ
ಅಲ್ಲಿ ನಮ್ಮ ಮನೆ ಕಾಲಿಟ್ಟ ಮೇಲೆ ನಾವು ಬದುಕೋದು.
ಹ್ಞೂ ಲಕ್ಕು.
7 ಲಕ್ಷಕ್ಕೆ ಬಿಟ್ಕೋಗಿದ್ರು.
ಹಾಂ,
ಗಾಯ ಆಗಿ ಇದು ವಾಸಿ ಮಾಡ್ಕೊಂಡು ಹೋಗಿ ಫಸ್ಟ್ ಪಿಚ್ಚೇ 7 ಲಕ್ಷಕ್ಕೆ ಬಿಟ್ಕೋಗಿದ್ರು.
ವಾರಕ್ಕೆ 3 ದಿವಸ ಪೂಜೆ, ಕುಂಕುಮ ಇರೋಂಗೆ ಇಲ್ದೇ ಇರೋಂಗೆ ಇಲ್ಲ ರಣೆಲಿ.
ಅದಕ್ಕೆ ಅದಕ್ಕೆ ಎಷ್ಟು ಕಾನ್ಷಿಯಸ್ ಐತೆ ನೋಡಿ. ಅದಕ್ಕೆ ಪೂಜೆ ಮಾಡಿಸ್ಕೊಂಡು ಹೋಗ್ಬೇಕು ಅಂದರೆ ಅಭ್ಯಾಸ ಆಗಿರ್ತಾವಲ್ಲ.
Look, there's my home, there's my wall. See, it's the flower, mine is lost. Beyond space, beyond time, give me fire, clear my mind. Tale of love, so divine. You.
ಇಲ್ಲಿ ಬಂದು ವೀಡಿಯೋ ಮಾಡ್ಕೊ ಇದು ಬೆಂಗಳೂರು ರೇಸ್ ಆದಮೇಲೆ, ಅದಾದಮೇಲೆ ಎಲ್ಲೆಲ್ಲಿ ಪ್ರೈಸ್ ಮಾಡಿದ್ದೀರಾ ಏನಂತ ಅಂತೇಳಿ.
ಹಾಂ, ಅದಾದಮೇಲೆ ಒಂದು 20 ಪ್ರೈಜ್ ಹೊಡೆದಿದ್ದೀವಿ.
ಹಾಂ,
ಒಂದು ಫಸ್ಟು ಒಂದು 10 ಹೊಡೆದಿದ್ದೀವಿ, 3 ಒಂದು 10
ಅದಕ್ಕಿಂತ ಮುಂಚೆ ಇಲ್ಲ 20 ಅಂತ ಹೇಳಿದ್ರಿ.
ಅದು ಬಿಟ್ಟೆ ಇವಾಗ ಒಂದು 20 ಹೊಡೆದಿದ್ದೀವಿ.
ಹಾಂ, ಅದಾದಮೇಲೆ ಒಂದು 20.
ಅದು ಬೆಂಗಳೂರಿಂದ ಆದಮೇಲೆ ಸುಮಾರು ಫಸ್ಟ್ನೇ ಸುಮಾರು ಒಂದು 10-12 ಫಸ್ಟೇ ಹೊಡೆದಿದ್ದೀವಿ.
ಹಾಂ, ಈಗ ಅಲ್ಲಲ್ಲಿ ಹೆಂಗೈತಣ್ಣ ಈಗ?
ಅಲ್ಲಲ್ಲಿ ಇವಾಗ ಕಡೆಗೆ ಬಿದ್ದೈತೆ, ಅದು ಆರನೇ ಅಲ್ಲೇ ತಿರುಗಿಲ್ಲ ಇನ್ನು, ಇವಾಗ ಕಡೆಗೆ ಬಿದ್ದೈತೆ.
ಹಾಂ, ಒಟ್ನಲ್ಲಿ ಈಗ ಬಿದ್ದಿರೋ ರೀಸೆಂಟಾಗಿ.
ಹಾಂ, ರೀಸೆಂಟಾಗಿ ಕಡೆಗೆ ಬಿದ್ದಿರೋದು.
ಹಾಂ,
ಯಂಗ್ ಚಾಂಪಿಯನ್.
ಇನ್ಮೇಲೆ ಅಂದರೆ ವಯಸ್ಸೈತೆ ಈಗ ಅವ್ರನ್ನ ಇನ್ಮೇಲೆ ಹಸ್ಗಳ ರೇಸಲ್ಲಿ ಆಡಬೇಕು.
ಹಾಂ, ವಯಸ್ಸೈತೆ. ಹಾಂ, ಸ್ಕೂಲ್ ರೇಸು, ಕರಿನ ರೇಸ್ ಆಡೋಕ್ಕಾಗಲ್ಲ, ಹಸಿನ ರೇಸು, ದೊಡ್ಡ ಎತ್ತಿನ ರೇಸ್ ಆಡ್ಬೋದು.
ಈಗ ಹುಷಾರಿಲ್ಲ ಅಂತಿದ್ರಣ್ಣ ಬೆಂಗಳೂರು ರೇಸ್ ಆದಮೇಲೆ, ಅದ್ರ ಬಗ್ಗೆ ಏನು ಹೇಳಿ?
ಹಾಂ,
ಕಾಲೇನೋ ಏಟಾಗಿತ್ತು ಅಂದ್ಬಿಟ್ಟು
ಹುಷಾರಿರ್ಲಿಲ್ಲ, ಗಂಟು ರೋಗ ಆಗ್ಬಿಟ್ಟಿತ್ತು.
ಫುಲ್ಲು ಹೋಪ್ಸ್ ಇಲ್ದಂಗೆ ಆಗ್ಬಿಟ್ಟಿತ್ತು ನಾನು ಒಂದು ಟೈಮು.
ಎಲ್ಲರೂ ಹಂಗೆ ಅಂತಿದ್ರು, ಗಂಟು ರೋಗ ಆಗೈತೆ, ಕಾಲು ಓಪನ್ ಆಗೈತೆ, ಇನ್ನು ಆಗಲ್ಲ ಇದ್ರ ಕೈಲಿ ಅಂತ, ಡ್ರಾಪ್ ಆಯಿತು, ರೈಸ್ಗೆ ಆಗಲ್ಲ ಅಂತ ಸುಮಾರು ಜನ ಹೇಳಿದ್ರು.
ಇನ್ನು ರೇಸ್ಗೆ ಆಗಲ್ಲ, ಏನು ಡ್ರಾಪ್ ಆಯಿತು. ಹಾಂ
ಆದರೂ ನಾವು ಸಾಕ್ತೋ, ಅದೇನೇ ಆಗಲಿ ಮನೇಲಿ ಇರಬೇಕು ಅಂತ ಅದು ಹುಷಾರು ಮಾಡ್ದೋ. ಸುಮಾರು ಒಂದು ಮನುಷ್ಯಂಗೆ ಎಷ್ಟು ಖರ್ಚು ಮಾಡ್ಬೇಕು ಅಷ್ಟು ಖರ್ಚು ಮಾಡಿ ಉಳಿಸ್ಕೊಂಡು
ಹ್ಞೂ ಅದಾದಮೇಲೆ ನೆಕ್ಸ್ಟ್ ಪಿಚ್ಚಿಗೆ ಹೊಡೋದ್ರಿ.
ಅದು ಹುಷಾರಾಗಿ ಹೋಗಿ ಫಸ್ಟ್ ಪಿಚ್ಚೆ ಫಸ್ಟ್ ಪ್ರೈಸ್ ಹೊಡೆದು, ಮತ್ತೆ ಅದು ನೆಕ್ಸ್ಟ್ ಪಿಚ್ಚು ಫಸ್ಟೇ ಹೊಡೆದು.
ಹ್ಞೂ
ಅದಾದಮೇಲೆ ಹೊಡಿತಲೇ ಇದ್ದೀವಿ. ಇವಾಗ ಒಂದು 2 ಪಿಚ್ಚು ಇದಾಗಿತ್ತು, ಯಾವ ದನನೂ ಸರಿಯಾಗಿ ಬರ್ದಾನೆ ಒಂದು 2 ಪಿಚ್ ಸೋತಿದ್ದು.
ಹಾಂ,
ಮತ್ತೆ ಇವಾಗ ತಿರ್ಗಾ ಒಂದು 6-7 ಪ್ರೈಸ್ ಮಾಡ್ದೋ ಸೋತ ಮೇಲೆ ತಿರ್ಗಾ.
ಅದೇ ಬೆಂಗಳೂರು ರೇಸ್ ಆದಮೇಲೆ ಯಾವ ಯಾವ ಕರುಗಳು ಮತ್ತು ಹಸ್ಗಳ ಜೊತೆ ಹಾಕಿದ್ರಣ್ಣ?
ಬೆಂಗಳೂರು ರೇಸ್ ಆದಮೇಲೆ ಕರ ಮೊದಲು ಕಲ್ಕಿಗೆ ಹಾಕ್ತೋ ಹಸಿಗೆ, ಕಲ್ಕಿ ಆದಮೇಲೆ ಗುಂಡಂಗೆ ಹಾಕ್ತೋ, ಗುಂಡ ಆದಮೇಲೆ ಕಾಳಿಗೆ ಹಾಕ್ತೋ 2 ಪಿಚ್ಚು, ಕಾಳಿ ಆದಮೇಲೆ ದಣಿಗೆ ಹಾಕ್ತೋ ಒಂದು ಪಿಚ್ಚು, ಥರ್ಡ್ ಪ್ಲೇಸ್ ಮಾಡ್ದೋ ದಣಿ ಜೊತೆ.
ಹಾಂ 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 ಹಾಂ
ಆಮೇಲೆ ಇದಕ್ಕೆ ಹಾಕ್ತೋ ಪತಾಲ್ಗೆ ಹಾಕ್ತೋ, ಅದಕ್ಕೆ ಥರ್ಡ್ ಪ್ಲೇಸ್ ಮಾಡ್ದೋ.
ಹ್ಞೂ
ಅದಾದಮೇಲೆ ಗಾಯ ಆಯಿತು, ಕಾಲು ಗಂಟಾಯಿತು, ಅದು ನಿಲ್ಲಿಸ್ತಾ ಒಂದು ತಿಂಗಳು ಫುಲ್ಲು ರೆಸ್ಟಲ್ಲಿ ಬಿಟ್ಟು, ಒಂದು ತಿಂಗಳು ಏನೋ 2 ತಿಂಗಳೇ ನಿಲ್ಲಿಸಿದ್ದು.
ಹ್ಞೂ
ಆಮೇಲೆ 2 ತಿಂಗಳಾದಮೇಲೆ ಮತ್ತೆ ಕಚ್ಚಿಸ್ತೋ ಮತ್ತೆ ಮಾರುತಿಗೆ ಹಾಕ್ತೇವೆ 2 ಪಿಚ್ಚು.
ಹ್ಞೂ
ಮಾರುತಿಗೆ ಹಾಕಿದ್ಮೇಲೆ ಮಾರುತಿ ಕಮ್ಮಿ ಅಂದ್ರೂ ಮಾರುತಿನೂ ಇದುವೇ ಒಂದು 12 ಪ್ರೈಸ್ ಮಾಡಿದೆ. ಒಂದು 13 ಕಣಕ್ಕೆ ಹಾಕಿ 2 ಪಿಚ್ ಸೋತಿರೋದು, ಎರಡೇ ಪಿಚ್ ಸೋತಿರೋದು.
ಹ್ಞೂ
ಒಂದು 15 ಪಿಚ್ಚಲ್ಲಿ 12 ಪ್ರೈಸ್ ಏನೋ ಮಾಡಿದೆ. 15 ಜೊತೆ ಕೂರ್ಸಿದ್ದು ಪಾಯಿಂಟು 3 ಪ್ರೈಸ್ ಹೊಡೆದು, ದೊಡ್ಡ ಎತ್ತು ಗುಳಿ ಒಳಗೆ 2 ಹೊಡೆದು, ಒಂದು ಸೆಕೆಂಡ್ ಪ್ರೈಸ್ ಹೊಡೆದು, ಒಂದು ಥರ್ಡ್ ಪ್ರೈಸ್ ಹೊಡೆದು ಗುಳಿ ಒಳಗೆ.
ಸರಿ. ಹಾಂ ಹಾಂ
ಒಳಗೆ ಸಜ್ಜಿ ಜೊತೆ ಹಾಕಿ 2 ಪ್ರೈಸ್ ಮಾಡ್ದು.
ಹಾಂ ಊರ ಹೆಸ್ರು ಹೇಳಿ ಅಣ್ಣ.
ಊರ ಹೆಸರು ಒಂದು ಬಂಡಳ್ಳಿ, ಇನ್ನೊಂದು ತೆಲುಗು.
ಬಂಡಳ್ಳಿ, ಇದು ತೆಲುಗುಪ್ಪ.
ಎರಡು ಹತ್ರ ಒಂದು ಪಾಯಿಂಟ್ ಗಾಡಿ, ಎರಡರಲ್ಲೂ ಪಾಯಿಂಟ್ ಗಾಡೀಲಿ ಪ್ರೈಸ್ ಮಾಡ್ದು.
ಹ್ಞೂ
ಇನ್ನು ಗನ್ನಳ್ಳಿಲಿ ಹಸಿನ ರೈಸ್ ಇಟ್ಟಿದ್ರು ಪಾಯಿಂಟ್ ಗಾಡಿ, ಅಲ್ಲಿ ಫಸ್ಟ್ ಮಾಡ್ದು.
ಹ್ಞೂ ಏನು ತಿಂಡಿ ಮೇಂಟೈನ್ ಮಾಡ್ತಾಯಿದ್ದೀರಾ?
ತಿಂಡಿ ಅಣ್ಣ ಹುಳಿಕಾಳು 2 ಟೈಮು,
ಹಾಂ.
ರವೆ ಬೂಸ ಅದ್ರ ಜೊತೆ ಹತ್ತಿ ಬೀಜ ಮೂರೇ ಕೊಡ್ತಿರೋ.
ಈಗೆಲ್ಲ ಪ್ರೆಷರ್ ಹೆಂಗೈತೆ ರೇಸಿಂದು?
ಹೆವಿ ಪ್ರೆಷರು, ಅದಕ್ಕಿಂತ ಜಾಸ್ತಿ ಪ್ರೆಷರ್ ಆಗ್ಬಿಟ್ಟೈತೆ.
ಆಗ್ಲಂಗೆ ಐತಾ ಇಲ್ಲ ಈಗ ಜಾಸ್ತಿ ಆಯಿತಾ?
ರೆಸ್ಟಲ್ಲಿ ಇದ್ದಿದ್ದಕ್ಕೂ ಅದಕ್ಕೂ ಹೆವಿ ಪ್ರೆಷರು.
ಹ್ಞೂ
ಹಸಿನಲ್ಲಿ ಯಾವೂ ತಡೆಯಲ್ಲ, ಆದರೂ ಅಡ್ಜಸ್ಟ್ ಮಾಡ್ಕೊ ಹೊಡಿತೀವಿ. ಪಿಚ್ಚು 4ನೇ ತಾರೀಕು TM ಹೊಸೂರಲ್ಲಿದೆ, ಅದು ಮಾರುತಿಗಾಗಿದೆ.
ಹಾಂ ಹ್ಞೂ
ಅದು ನೆಕ್ಸ್ಟು 19ಕ್ಕೆ ಮತ್ತೆ TM ಹೊಸೂರಲ್ಲೇ ಇದೆ, ಅದು ಮಾರುತಿಗೆ ಆಗಿದೆ.
ಹಾಂ ಬಟ್ ಇನ್ನು ಎರಡು ಪಿಚ್ಚು ಮಾರುತಿ ಜೊತೆ ಹೊಡಿತೀರಾ?
2 ಪಿಚ್ಚು ರೈಸ್ ಬಿಟ್ಟಿದ್ದಾರೆ, 2 ಪಿಚ್ಚು ಮಾರುತಿಗೆ ಹಾಕ್ತೀವಿ.
ಹ್ಞೂ ಮಾರುತಿಲಿ ಹ್ಯಾಟ್ರಿಕ್ ಹೊಡೆದ್ರಿ.
ಫಸ್ಟ್ ಹ್ಯಾಟ್ರಿಕ್ ಅಂತ ಫಸ್ಟ್ ಏನು ಹೊಡೆದಿಲ್ಲ, ಕಂಟಿನ್ಯೂಸ್ ಪ್ರೈಸ್ ಹೊಡೆದಿದ್ವಿ.
ಹಾಂ
ಫಸ್ಟು ಅಂತ ಹೊಡೆದಿಲ್ಲ ಹ್ಯಾಟ್ರಿಕ್ಕು.
ಅದೇ ಒಂದು ಸೆಕೆಂಡ್ ಏನೋ ಐತೆ.
ಹಾಂ, 2 ಪಿಚ್ ಫಸ್ಟ್ ಹೊಡೆದು ನೆಕ್ಸ್ಟ್ ಪಿಚ್ ಸೆಕೆಂಡ್ ಹೊಡೆದಿದ್ದೀವಿ.
ಹಾಂ
ಮತ್ತೆ 2 ಪಿಚ್ ಫಸ್ಟ್ ಹೊಡೆದು ನೆಕ್ಸ್ಟ್ ಪಿಚ್ಚು ರೈಸ್ ನಿಲ್ಲಿಸ್ಬಿಟ್ಟು ಥರ್ಡ್ ಪ್ಲೇಸ್ ಹಂಚಿದ್ರು.
ಹ್ಞೂ ಆಮೇಲೆ ಕಲ್ಕಿ ಜೊತೆನೂ ಪ್ರೈಸ್ ಮಾಡಿದ್ದೀರಾ?
ಕಲ್ಕಿ ಜೊತೆ 2 ಥರ್ಡ್ ಪ್ಲೇಸ್ ಮಾಡ್ದು. 2 ಪಿಚ್ ಹಾಕಿತ್ತು, 2 ಪಿಚ್ಚಲ್ಲೂ ಥರ್ಡ್ ಪ್ಲೇಸ್ ಮಾಡ್ದು.
ಹ್ಞೂ ಈಗೆಲ್ಲ ಗುದ್ದೋದೆಲ್ಲ ಮಾಡ್ತೈತೆ ಹಂಗಾರೆ.
ಹೆವಿ ಒಂದು ಸ್ವಲ್ಪ ಅಭ್ಯಾಸ ಇರೋದನ್ನ ಏನೂ ಮಾಡಲ್ಲ.
ಹ್ಞೂ
ಕೆಲವ್ರೊಬ್ರಿಗೆ ಸುಮ್ಮನೆ ಹಂಗೆ ತಲೆ ಅಲ್ಲಾಡಿಸುತ್ತೆ. ಕೋಟು ಈಚೆ ಹಾಕಿಸ್ತೀವಿ, ವಾಕ್ಯನಿಲ್ಲ ಕೆಲಸ ಮಾಡ್ತೀವಿ.
ಹ್ಞೂ ಇತ್ತೀಚೆಗೆ ಟ್ರೋಫಿಗಳು ನೀವು ಇಸ್ಕೊಳ್ತಾ ಇದ್ದೀರಲ್ವ? ಅಲ್ಲ, ಆಚೆ ಕಡೆ ಒಳಗಡೆ ನೋಡಿದೆ, ಈ ಸರಿ ಜಾಸ್ತಿ ಅವೆ.
ಸ್ವಲ್ಪ ನಾವು ಮಡಿಕೊಂಡಿದ್ದೀವಿ, ಸ್ವಲ್ಪ ನಾವು ಮಡಿಕೊಂಡಿದ್ದೀವಿ, ಸ್ವಲ್ಪ ಅವ್ರಿಗೂ ಕೊಟ್ಟಿದ್ದೀವಿ. ಪಾತಲ್ ಅವ್ರಿಗೊಂದು ಕೊಟ್ಟು, ಇನ್ನು ಇವ್ರು ಮಾರುತರಿಗೆ ಸುಮಾರು ಕೊಟ್ಟಿದ್ದೀವಿ, ಅವ್ರಿಗೆ ಜಾಸ್ತಿ ಕೊಟ್ಟಿರೋದು.
ಹ್ಞೂ ಹ್ಞೂ ಅದೇ ಒಂದೇ ಒಂದೇ ದನ ಹಾಕ್ತಿದ್ರೆ ಟ್ರೋಫಿಗಳು ಸಿಗ್ತವೆ, ಬೇರೆ ಬೇರೆ ದನ ಹಾಕೋ ಸಿಗೋದಿಲ್ಲ.
ಒಂದು ಅರ್ಧ ಇದೆ, ಅರ್ಧ ಕೊಟ್ಟಿದ್ದೀವಿ, ಅರ್ಧ ಇದೆ, ಅರ್ಧ ಕೊಟ್ಟಿದ್ದೀವಿ.
ಹ್ಞೂ ಎಷ್ಟು ಟ್ರೋಫಿಗಳಿವೆ ಈಗ ಅಂದಾಜು?
ಒಂದು 20 ಇರ್ಬೋದು, 20-25 ಇರ್ಬೋದು.
ಹ್ಞೂ ಬೇಕಾದ್ರೆ ಈಗ ಎತ್ತಿನ ಜೊತೆ ಹಾಕೊಂಡ್ರೆ ಒಂದು ಹೆಜ್ಜೆನ ಇದಾಗ್ದೇ ಹೋಗುತ್ತೆ.
ರೇಜ್ ಮಾಡ್ತೀವಿ ಡೈಲಿ ರೇಜ್ ಮಾಡ್ತೀವಿ. ತೇಗೂರಿಗೆ ಸುಮಾರು ಜನ ಹಿಂಸೆ ಮಾಡೋದು, ಒಳ್ಳೊಳ್ಳೆ ಚಾಂಪಿಯನ್ ಎತ್ಕೊಳ್ಳಿಗೆ ಕೇಳೋದು.
ಹ್ಞೂ ಹಾಂ
ಇವಾಗ ಚಾಂಪಿಯನ್ ಅಂತ ಮೆರಿತಾರೆ ಎತ್ಕೆ ಹಿಂಸೆ ಮಾಡೋದು.
ಇನ್ಯಾವ್ದಾರ ಗೂಳಿ ಕಿಲ್ಲರ್ ಯಾರು ಕೇಳಾರ?
ಗೂಳಿ ಕಿಲ್ಲರರು ಎಲ್ಲ ಕೇಳಿದ್ದಾರೆ. ನಮಗೂ ಒಬ್ರು ಫ್ರೆಂಡ್ ಇದ್ದಾರೆ, ನಮ್ಮ ಸೈಡ್ ನಡೆದ್ರೆ ಹಾಕ್ಬೇಕು, ನಿಮ್ಮ ಹಸಿಗೆ ಹಾಕ್ಬೇಕು ಅಂತ ಹೇಳೋರು.
ಹಾಂ ಹಾಗೆ.
ನಾವು ಹಸಿನ ರೇಸ್ ಇದ್ರೆ ಎತ್ತಿನ ರೇಸಿಗೆ ಬರಲ್ಲ.
ಹ್ಞೂ
ಹಾಕಿದೀವಲ್ಲ ಎತ್ತು ಹಾಕಿ, ಇದು ಮೈಲಾರಿಗೆ ಹಾಕಿದ್ದು ಪಾಯಿಂಟ್ಗಳಿಗೆ ಪ್ರೈಸ್ ಮಾಡ್ದೋ.
ಹಾಂ ಅದೇ ಎತ್ಗಳ ಸಿಪಾಯಿ ಹೆಂಗೆ ಹೋಗುತ್ತೋ ಆ ಥರ ಹಸ್ಗಳ ರೇಸಲ್ಲಿ ಹೋಗೋದು ಇದು ಸ್ವಲ್ಪ ಹೊರಗೆ ಕಂಡಕ್ಕೆ.
ಜನಗಳೇ ಮಾತಾಡ್ತಾರೆ ಸಿಪಾಯಿ ಥರ ಅಂತ.
ನಾವೇನು ಹೇಳೋದು ಬೇಕಿಲ್ಲ, ಜನಗಳೇ ಮಾತಾಡ್ತಾರೆ. ಎತ್ತಲ್ಲಿ ಸಿಪಾಯಿ ಹಂಗೋ ಹಸಿನಲ್ಲಿ ಆರ್ಯ ಹಂಗೆ ಅಂತ.
ಹಾಂ, ಆಮೇಲೆ ಅದೇ ಐಶು ಅಂತ ಕರೆಯೋರು ಮೊದಲು.
ಚಿಕ್ಕಮಂಗ್ಳೂರು ಸೈಡೆಲ್ಲ ಐಸು ಅಂತ ಕರೆಯೋರು.
ಈಗೇನಾರ ಬೇರೆ ನಾಮಕರಣ ಏನೋ ಬಂದಿಲ್ಲ.
ಈಗೇನೋ ನಾಮಕರಣ ಮಾಡಿಲ್ಲ.
ಅದೇ ಒಂದೊಂದು ಪಿಚ್ಚಲ್ಲಿ.
ಚೇಸಿಂಗ್ ಕಿಂಗು ಎಲ್ಲ ಥರನೂ ಹೇಳ್ತಾರೆ ಎಲ್ಲರೂ ಅಷ್ಟೇ, ಈ ಡ್ರೈವರ್ಗಳು ಅಷ್ಟೇ ಹೇಳ್ತಾರೆ ನಮಗೆ, ನಿಮ್ಮ ಹಸಿಗೂ ಲಾಂಗ್ ಪಿಚ್ಚೇ ಬೇಕು, ಲಾಂಗ್ ಪಿಚ್ ಕೇಳುತ್ತೆ, ಲಾಂಗ್ ಪಿಚ್ ಕೇಳುತ್ತೆ ಅಂತ.
ಹಾಂ ಹಾಂ
ಅವ್ರಿಗೆ ಗೊತ್ತಿಲ್ಲ ನಮ್ಮ ಹಸಿನ ಜೊತೆ ಬಂದರೆ ಶಾರ್ಟ್ ಪಿಚ್ಚೇ ಸಾಕು ಅಂತ.
ಹ್ಞೂ
ಲಾಂಗ್ ಪಿಚ್ಚು ಮಗ್ಳು ದನ ಬರಕ್ಕೆ ಕೊಡಲ್ವಲ್ಲ, ನಾವು ಸ್ವಲ್ಪ
ಮೊದಲು ಜನ ಸ್ವಲ್ಪ ಕಿತ್ಕೊಳ್ಳೋದು ಲೇಟ್ ಆಯ್ತಲ್ಲ, ಹಂಗಾಗಿ ಲೆಂತಿ ಪಿಚ್ ಕೇಳ್ತಾರೆ.
ಲಾಂಗ್ ಪಿಚ್ ಕೇಳ್ತಾರೆ, ಲಾಂಗ್ ಪಿಚ್ ಕೇಳ್ತಾರೆ.
ಆಪೋಸಿಟ್ ಡ್ರೈವರು ಕೈ ಎತ್ತಲ್ಲ ನಮ್ಮ ಮೇಲೆ.
ಇನ್ನು ಮತ್ತೆ ಈಗ ಡ್ರೈವರ್ಗಳು ಚೇಂಜ್ ಮಾಡ್ತಿದ್ದೀರಲ್ಲ ಇತ್ತೀಚೆಗೆ,
ಏ ಇಲ್ಲ, ಡ್ರೈವರ್ಗಳು ಏನು ಚೇಂಜ್ ಮಾಡಲ್ಲ, ಹೊಡಿತಾ ಇರ್ತೀವಿ,
ಚಿಕ್ಕಡೆ ಮಾಯಣ್ಣ ನೀವು ಹೊಡಿತಿರ್ತೀರ ಅಂದ್ರೆ ಅವಕಾಶ ಕೊಡ್ತಿದ್ದೀರಾ ಅಂತ ಬೇರೆ ಡ್ರೈವರ್ಗಳಿಗೆ.
ಕೊಡ್ತಿರ್ತೀವಿ.
ಈಗ ನಿಮ್ಮ ಬಿಟ್ರೆ ಈಗ ಆರ್ಯ ಮತ್ತು ಇನ್ನೊಂದು ಮಾರುತಿ ಅವು ಪಾಸ್ ಮಾಡೋ ಅಂಥ ಡ್ರೈವರ್ಗಳು ಯಾರು? ನೀವಿಬ್ರು ಅಲ್ದೇನೆ ಮಾಡ್ತಾರೆ ಅನ್ನಂಗಿಲ್ಲ.
ನಾವಿಬ್ರು ಬರ್ತಾರೆ. ಕಿರಣಣ್ಣ ಅಷ್ಟೇ, ಲಕ್ಷ್ಮೀಪುರ ಕಿರಣಣ್ಣ, ಹಾಂ ಅವರೊಬ್ರು ಬರ್ತಾರೆ.
ಹ್ಞೂ ಹೊಡಿಯೋದು ನೋಡಿದೆ ಎಲ್ಲ.
ಚಿಕ್ಕಣ್ಣ ಮಾಯಣ್ಣ ಅವರು ನಾವು ಭಾರಿ ದೋಸ್ತು, ಅವ್ರು ಹೊಡಿತಾರೆ,
ಅವ್ರು ಈ ಥರ ಈಗ ಒಂದು ಕಿತ್ಕತೆ ಎಲ್ಲ ಇನ್ನೊಂದು ಚೆನ್ನಾಗಿ ಕಿತ್ಕತೈತೆ ಅಂದರೆ ಆ ಥರ ದನ ಹೊಡಿಯೋಕ್ಕೆ ಫೇಮಸ್ಸು ಚಿಕ್ಕಡೆ ಮಾಯಣ್ಣ.
ಹೆಂಗ್ ಬೇಕಾದ್ರೂ ಹೊಡಿತಾರೆ. ಮಾಯಣ್ಣ
ಹ್ಞೂ ಅದೇ ಒಂದೇ ಒಂದೇ ಎತ್ಕೊಂಡು ಹೊಡಿಯೋಕ್ಕೆ ಚಂದ ಅವರು ಚಿಕ್ಕಡೆ ಮಾಯಣ್ಣ.
ಚೆನ್ನಾಗಿ ಹೊಡಿತಾರೆ. ಅಭಿಯಣ್ಣ ಹೊಡಿತಾರೆ, ಅಂದರೆ
ಯಾವ ಆಮ್ಲದ
ವರುಣನೂ ಹೊಡಿತಾನೆ, ಸಿದ್ದಿಂಪುರ ವರುಣ,
ಕುಳ್ಳವರಣ ಅಂದ್ರ
ಸಾಗರನು ಹೊಡೆದಿದ್ದಾನೆ, ಎಲ್ಲ ಹೊಡೆದಿದ್ದಾರೆ.
ಪಟ್ನ ಶರತ್,
ಪಟ್ನ ಶರತಣ್ಣ,
ಪ್ರಸನ್ನಣ್ಣ,
ಪ್ರಸನ್ನಣ್ಣನೂ ಹೊಡೆದಿದ್ದಾರೆ ಕಾಳಿ ಜೊತೆ ಹಾಕ್ತಾ ಎಲ್ಲ ಹೊಡೆದಿದ್ದಾರೆ.
ಕಾಳಿ.
ಅವ್ರವ್ರ ಫೇವರ್ ಯಾವ ದನ ಇವೆ ಆ ದನಿನ ಜೊತೆ ಹಾಕ್ದಾಗೆಲ್ಲ ಹೊಡೆದಿದ್ದಾರೆ.
ಜಾಕಿ ಗಣೇಶಣ್ಣ,
ಜಾಕಿ ಗಣೇಶಣ್ಣ ಇದಕ್ಕಾಗ್ತಾ ಹೊಡೆದಿದ್ದಾರೆ ಕಾಜಲ್ಗೆ.
ಅದೇ ಮೊದಲೆಲ್ಲ ನೀವೇ ಹೊಡಿತಿದ್ರಿ, ಈಗ ಹೊಸ ಹೊಸ ಡ್ರೈವರ್ಗಳು ಚಾನ್ಸ್ ಕೊಟ್ಟಿದ್ದೀರ.
ಹಾಂ, ಅವ್ರವ್ರ ದನಿಗೆ ಯಾವ್ದು ಬೇಕು ಅಂದ್ರೆ ಯಾರು ಬೇಕಾದ್ರೂ ಅವ್ರ ದನ ಹಾಕ್ಸಿದಾಗ ಹಾಂ ಅವ್ರ ಥರ ನಮ್ಗೆ ಇಷ್ಟ ಅಂದರೆ ಹೊಡ್ಸ್ಕೊತಾರೆ.
ಅದೇ ಈಗ ಆರ್ಯ ಹಾಕೋರು ಆರ್ಯ, ಇದು ಮಾರುತಿ ಹಾಕ್ತಾರೆ, ಮಾರುತಿ ಕಡೆ ಹತ್ಕೋತಾರೆ ಆ ಥರ.
ಯಾರು ನಾವೇನು ನಾವೇ ಹೊಡಿಬೇಕು ಅಂತ ಏನು ಹೇಳಲ್ಲ, ಅವ್ರು ಯಾರು ಹೊಡಿ
ಒಟ್ನಲ್ಲಿ ನಿಮ್ಗೆ ಅದೇ ಬೆಂಗಳೂರು ರೇಸ್ ಮುಗಿದ್ಮೇಲೆ ಏನು ಕಾನ್ಫಿಡೆನ್ಸ್ ಇತ್ತೋ ಈಗ ಇನ್ನೂ ಡಬಲ್ ಐತೆ, ಹಸ್ಗಳು ಎತ್ಗಳ ಜೊತೆ ಯಾಕೆ ಕಟ್ಬೇಕಾದ್ರೆ ಹೊಡಿತೀನಿ ಅಂತ.
ಡಬಲ್ ಏನು ಡಬಲ್ ಆಗಿದೆ ಹಸಿನ ರೇಸಲ್ಲಿ. ಹಾಂ, ಈಗ ಓಡೋವರೆಗೆ ನಮಗೆ ಕಾನ್ಫಿಡೆನ್ಸ್ ಇದ್ದೇ ಇರುತ್ತೆ, ಇದ್ರ ಮೇಲೆ ನಂಬಿಕೆ
ಹ್ಞೂ ಒಂದೊಂದು ಅದೇ ಒಂದು ಎರಡು ಸರಿ ಹುಷಾರು ತಪ್ಪಿದಾಗ ಎದುರಿಸೈತೆ, ಎದುರಿಸಿಲ್ಲ.
ಅಷ್ಟೇ. ಹುಷಾರು ತಪ್ಪಿದೆ ಎದುರಿಸಿದೆ ಅಷ್ಟೇ ಕೇರ್ ಮಾಡಿ ಹುಷಾರು ಮಾಡಿದ್ದೀವಿ.
ಹಾಂ
ಒಬ್ಬ ಮನುಷ್ಯಂಗೆ ಎಷ್ಟು ಖರ್ಚು ಮಾಡಬೇಕು, ಎಷ್ಟು ಟ್ರೀಟ್ಮೆಂಟ್ ಮಾಡಿಸ್ಬೇಕು ಅಷ್ಟೇ ಟ್ರೀಟ್ಮೆಂಟ್ ಮಾಡಿಸಿದ್ವಿ.
ಹಾಂ
ಡಾಕ್ಟ್ರುನ ಅವ್ರ ಮನೆ ತಕ ಹೋಗಿ ಕರ್ಕೊಬಂದು
ಡಾಕ್ಟ್ರು ಮನೆ ತಕ ಹೋಗಿ ಕರ್ಕೊಬಂದು ಕೊನೆಗೆ ಇಲ್ಲಿಂದ ಮೈಸೂರವರೆಗೆ ದನನೇ ತುಂಬ್ಕೊ ಹೋಗಿದ್ದೀವಿ.
ನಿಮ್ಗೆ ಯಾವ ಆಸ್ಪತ್ರೆ ಡಾಕ್ಟ್ರು ಬರೋದು ಇಲ್ಲಿಗೆ?
ಇಲ್ಲಿಗೆ ನಮ್ಮ ಬೆಳವಾಡಿ ಚಿರಂಜೀವಿ
ಇನ್ನೂ ಸಮ್ಮತಿಲ್ಲ.
ಯಾರಲ್ಲಿಂದ ತಿರುಗಿಲ್ಲ, ಸುಮ್ಮನೆ ಆರಲ್ಲಿಂದ ಸಮತ್ತಿಲ್ಲ.
ಹ್ಞೂ
ಅದು ಏನೋ ಮಿಸ್ಟೇಕ್ ಆಗಿ ಬಾಟ್ಲಿಲಿ ನೀರು ಹಾಕಕ್ಕೆ ಹೋಗಿ ಮುರಿದೋಗಿದ್ದು ಕಡೆಯಲ್ಲಿ, ಇಲ್ಲ ಅಂದರೆ ಇನ್ನೂ ಆರಲ್ಲೇ ಇರೋದು,
ಹಾಂ ಒಂದು ಇನ್ನೂ ದನ ಹೊಡ್ತಾ ಬರ್ತದೆ ಸ.
ಇನ್ನೂ ಬರುತ್ತೆ.
ಸರಿಯಾಗಿ ಬಿದ್ದು ಒಂದ್ ವರ್ಷ ಆದ್ಮೇಲೆ ದನ ಸ್ಪೀಡ್ ಆಗೋದು.
ಸ್ಪೀಡ್.
ಹ್ಞೂ
ಆಗೋದು, ಕಡೆ ಬರೋದು.
ದಪ್ಪ ಆಗೋದು ಇನ್ನೂ ಹೈಟ್ ಹೇಳುತ್ತದೆ ಅದು.
ಇನ್ನೂ ಒಂದು 4-5 ಇಂಚ್ ಬೆಳೀತದೆ ಅಲ್ಲಿ ಹುಟ್ಟಿದ್ಮೇಲೆ.
ಹಾಂ, ಬೆಳೆಯುತ್ತೆ.
ಅಂದರೆ ಇದು ಬೆಳೆದ್ರೆ ನೀವು ಹಾಕೋದನ್ನು ಬೆಳಿಬೇಕಲ್ಲ,
ಎಲ್ಲ ಎಲ್ಲ ಇದೆ. ಒಂದ್ ಸ್ವಲ್ಪ ನಮ್ಮದೇ ಅವ್ರು ಆ ದನದೊಳಗೆ ನೋಡಿದ್ರೆ ನಮ್ಮದೇ ಸಣ್ಣ ದನ ಅನ್ನಂಗೆ ಕಾಣಿಸುತ್ತೆ.
ಹಂಗೆ ಅಡ್ಜಸ್ಟ್ ಮಾಡ್ಕೊ ಹೊಡಿ. ಹಾಂ,
ಎಲ್ಲ ಹಂಗೆ ಮೇಯಿಸಿದ್ದಾರೆ.
ಇನ್ನು ಹಾಲು ಮೊಟ್ಟೆ ಏನೋ ಉಯ್ಯಕ್ಕಲ್ಲ ಅಂದ್ರಿ ಅಣ್ಣ ಅದ್ರ ಬಗ್ಗೆ.
ಹಾಲು ಮೊಟ್ಟೆ ಏನು ಹಾಕಲ್ಲ, ನ್ಯಾಚುರಲ್ ಫುಡ್.
ಹ್ಞೂ, ಅದೇ ನಾನು ನಾಲ್ಕಲ್ಲಿನ ಮೇಲೆ ನಾವು ಹಾಕಂಗಿಲ್ಲ ಅಂದ್ರಲ್ಲ.
ನಾವು ನಾಲ್ಕಲ್ಲಿಂದ ಮೇಲೆ ಯಾರೋ ಒಬ್ರು ಹೇಳಿದ್ರು ಡಾಕ್ಟ್ರು ನಮಗೆ ಗ್ಯಾಸ್ಟ್ರಿಕ್ ಹಂಗೆ ಆಗುತ್ತೆ ಅಂತ ಮೊಟ್ಟೆ ಹಾಕಿದ್ರೆ.
ಹಾಂ, ಅದೇ ನಾಲ್ಕಲ್ಲಿವರೆಗೂ ಹಾಕ್ಬೋದು. ಈಗೇನು ಬೆಂದುಳಿ ಕೊಡ್ತಿದ್ದೀರಾ?
ಹಾಕಾರ ಹಾಕ್ತಾರೆ. ಹಾಂ, ಬೆಂದುಳ್ಳಿ ಫುಲ್ ಮಾತ್ರ ಯಾವಾಗಲೂ ಬೆಂದುಳ್ಳಿ ಮಿಸ್ ಇಲ್ಲ.
ಹ್ಞೂ,
ಅದು ರೇಸ್ ಇರಲಿ, ರೇಸ್ ಇಲ್ದ ಹೋಗ್ಲಿ, ರೆಸ್ಟಲ್ಲಿರಲಿ, ಯಾವಾಗಿರಲಿ ಬೆಂದುಳ್ಳಿ.
ಇರ್ತಾರೆ ನಮ್ಮ ಹುಡುಗರು.
ಒಂದು ಹಸಿಗೆ ಹುಷಾರಿಲ್ದಾಗ ನಿಮ್ಮದು ಹುಡುಗ್ರ ಸಪೋರ್ಟ್ ಎಲ್ಲ ಹೆಂಗಿತ್ತು? ಮನೆಯವ್ರ ಸಪೋರ್ಟು ಮತ್ತು ಹುಡುಗ್ರ ಸಪೋರ್ಟು?
ಎಲ್ಲರ ಸಪೋರ್ಟೂ ಚೆನ್ನಾಗಿತ್ತು, ಎಲ್ಲರ ಸಪೋರ್ಟ್ ಚೆನ್ನಾಗಿತ್ತು. ಬಂದು ನೋಡ್ಕೊಂಡು ಹೋಗಿದಾರೆ ಎಷ್ಟೋ ಜನ ಇದ್ದಾರೆ ಹುಷಾರಿಲ್ಲ ದನಿಗೆ ಅಂತ.
ಹ್ಞೂ
ಇದಕ್ಕೆ ಹುಷಾರಿಲ್ಲ ಅಂದರೆ ಮನೆಯವರೇ ಫುಲ್ ಎಲ್ಲ ಮಂಕಾಗ್ಬಿಡ್ತಾರೆ. ಕೆಂಪೇಗೌಡನ ಕೊಪ್ಪಲಲ್ಲಿ 7 ಲಕ್ಷಕ್ಕೆ ಬಿಟ್ಕೋಗಿದ್ರು.
ಹಾಂ,
ಗಾಯ ಆಗಿ ಇದು ವಾಸಿ ಮಾಡ್ಕೊಂಡು ಹೋಗಿ ಫಸ್ಟ್ ಪಿಚ್ಚೇ 7 ಲಕ್ಷಕ್ಕೆ ಬಿಟ್ಕೋಗಿದ್ರು.
ಮಾರುತಿ ಜೊತೆ
ಹಾಂ,
ಶ್ರೀಧರ್ ಗೌಡ್ರು ಅಂತ ಇವಾಗ ಸೂರ್ಯ
ಈಗ ನೀವು ಕೊಡಲಿಲ್ಲ 7 ಲಕ್ಷಕ್ಕೆ ಇದು ಮಾಡಿದ್ರು.
ಬಿಟ್ಕೋಗಿದ್ದು ಕೊಡ್ತೀವಿ ಅಂತ ಹೇಳಿರ್ಲಿಲ್ಲ.
ಹಾಂ,
ಬೈಕಲ್ಲಿ ಸ್ಟೇಜ್ ಮೇಲೆ ಹೋಗ್ಬಿಟ್ಟು ಬಿಟ್ಕೋಗ್ಬಿಟ್ಟಿದ್ರು.
7 ಲಕ್ಷಕ್ಕೆ ಸ್ಟೇಜ್ ಮೇಲೆ ಹಾಕಿಸ್ಕೊಂಡು ಆರ್ಯ ಕೊಡೋದಾದ್ರೆ 7 ಲಕ್ಷ ಕೊಟ್ಟು
ಆಮೇಲೆ ನಾವು ಕೊಡಲ್ಲ ಅಂದ್ಬಿಟ್ಟು.
ಅಂದರೆ ಒಂದು 3 ತಿಂಗಳಾಯ್ತಾ ಇದಕ್ಕೋಗಿ?
ಫೋನ್ ಮಾಡಿ 8 ಲಕ್ಷಕ್ಕೆ ಹೇಳೋದು ಕೊಟ್ಟಿದ್ದಾನೆ.
ಹಾಂ, ಜಾಸ್ತಿ ಆಯ್ತು.
ನಾವು 8 ಲಕ್ಷ ತಗೋದ್ರೆ
ನೀವೇನು 10 ಲಕ್ಷ ಅಂದರೂ ಕೊಡೋದಿಲ್ಲ.
ಅದು ಎಷ್ಟು ಕೊಡ್ತೀನಿ ಅಂದರು ಇದ್ರದ್ದ ದುಡ್ಡು ಸುರಿತೀನಿ ಅಂದ್ರೆ ಮನೆ ಬಿಟ್ಟು ಕೊಡಲ್ಲ.
ಹ್ಞೂ,
ಬಂದ್ಮೇಲೆ ನಮ್ಗೆ ಅದೃಷ್ಟ ಚೇಂಜ್ ಆಗಿರೋದು.
ಅದೇ ಒಂದು ಈಗ ಏನೋ ಒಂದು 10 ಲಕ್ಷ ಕೊಡ್ತಾರೆ ಅಂದ್ಬಿಟ್ಟು ನಾವು ಕೊಟ್ಬಿಟ್ರೆ ಆಮೇಲೆ ಮತ್ತೆ ಇಂಥದನ್ನ ನಾವು ಎಲ್ಲ ನಾವು ಅದೇ 10 ಲಕ್ಷ ಕೊಟ್ಟರು ತರೋಕ್ಕಾಗೋದಿಲ್ಲ.
ಇದು ಹೆಂಗೆ ಅಂದ್ರೆ ಇದು ಸಿಗುತ್ತಾ ಇನ್ನ ತರಕ್ಕಾಗಲ್ಲ.
ಆಗ
ಇದು ಸಿಗುತ್ತಾ ಇದು?
ಹ್ಞೂ, ಈಗಲೂ ಒಟ್ನಲ್ಲಿ ನಗ ಹಿಡ್ದೆ ಬಿಡ್ಬೇಕು, ಇಲ್ಲ ಇರ್ಲ ಮೇಲೆ ತಗತ್ತದೆ.
ಲಕ್ಷಕ್ಕೆ
ಇರ್ಲ ಮೇಲೆ ಇಟ್ಕೊಬಿಡೋದು.
ಈಗ ಒಟ್ನಾಗ ಹುಡುಗರು ಕೂಡ್ತಾ ಇಲ್ಲ.
ನಾವೇ ಚಿನ್ನದ ಕೇಳ್ತೀವಿ, ಫೋನ್ ಮಾಡಿ ನಮಗ್
ಹುಡುಗರು ರೈಸಿಗೆ ಬರೋರು ಆಲ್ಮೋಸ್ಟ್ ಕೂಡ್ತವೆ. ಪಿಚ್ಚಲ್ಲಿ ಯಾರು ಮುಟ್ಟಿದ್ರು ಇರುತ್ತೆ.
ಹ್ಞೂ, ಇಲ್ಲಿ ಮನೆ ಹತ್ರ ಇಲ್ಲ. ಹ್ಞೂ,
ಮನೆ ಹತ್ರ ಮಾತ್ರ ನಾವು ಒಂದ್ 4 ಜನ ಬಿಟ್ರೆ ಇನ್ಯಾರು ಕೂಡ.
ನಾವು ಬೇಕಾದ್ರೆ ಕೊಡ್ತೀವಿ, ನಾವು ಬಾಡಿಗೆನೆ ನಾವೇ ಹಾಕ್ತೀವಿ.
ಎತ್ತುಗಳಲ್ಲಿ ಯಾವ್ದಾವ್ದ್ರ ಜೊತೆಗೆ ಹಾಕಿದ್ರಣ್ಣ? ಈಗ ಟ್ರೆಂಡಿಂಗಲ್ಲಿರೋ ಎತ್ತಿಗೆ ಹಾಕಿದ್ದೀರಾ ಒಂದು ಎತ್ತಿಗೆ?
ದೊಡ್ಡಮ್ಮಂಗೆ ಹಾಕಿದ್ದು.
ಹ್ಞೂ,
ಅದು ಒಂದೊಂದ್ ದನಿಗೆ ಆ ತರ ಇದೆ.
ದೊಡ್ಡಮ್ಮ, ಗುಂಡ, ದಣಿ, ಪತಲ್
ನಾವು ಇದಕ್ಕೆ ಮೊಟ್ಟೆ ಹಾಕಿದ್ರು ಮಂಕಾಗೋಯ್ತು.
ಬರ್ತದೆ.
ಎಲ್ಲ ಒಳ್ಳೊಳ್ಳೆ ಎತ್ಕೆ
ಏನ್ ಹಾಕಲ್ಲ.
ಯಾವ ಬಲ್ಗೋಲ್ ಒಳ್ಳೆ ಎತ್ತು ಒಳ್ಳೆ ಟ್ರೆಂಡಿಂಗಲ್ಲಿದೆ ಅವಕ್ಕೆಲ್ಲ ಹಾಕಿದ್ದೀರಾ ಆರ್ಯನ?
ಎಲ್ಲ ಎತ್ಕು ಹಾಕಿದ್ವಿ. ಎಲ್ಲವಕ್ಕೂ ಹಾಕಿದ್ವಿ.
ಅವರೇ ಕೇಳಿಸ್ಕೊಂಡು ಹಾಕಿಸ್ಕೊಂಡಾಗ.
ಕೇಳಿ ಹಾಕಿಸ್ಕೊಂಡಿದ್ವಿ ಎಲ್ಲ. ನಾವು ಅಂದ್ರೆ ಕಮ್ಮಿ ಯಾರ ಹತ್ರನೂ ದನ ಫೋರ್ಸ್ ಮಾಡಿ ಕೇಳಲ್ಲ,
ಎರಡು ಪಿಚ್ಗೆ ಹಾಕ್ತಾರೆ ಅಷ್ಟೇ ಅವರು.
ಹ್ಞೂ, ಯಾಕೆಂದರೆ ಈಗ
ಹಾಕ್ಬೇಕು
ಆಮೇಲೆ
ಹೆಸ್ರಾಗೈತೆ, ಯಾರ ಕೇಳೇ ಕೇಳ್ತಾರೆ, ಅದ್ರಲ್ಲಿ ಒಳ್ಳೇದನ್ನ ಯಾವುದು ಅದಕ್ಕೆ ಮಾಡ್ಕೊಳ್ಳೋದು.
ಕೇಳ್ತಾರೆ. ಅಷ್ಟೇ.
ಮತ್ತು ಇದ್ರ ಪಾರ್ಟ್ನರ್ ಅಂದ್ರೆ ಇದು ಮಿನಿ ಆರ್ಯನಾ?
ಇದೆ ಮಿನಿ ಆರ್ಯ
ಹ್ಞೂ, ಎಷ್ಟು ಅದು ಬೆಳೆ ದುಡ್ಡಲ್ಲ ಆಂಟಿ?
ಅದು ಕಾಯನ್ ದುಡ್ಡು.
ಕಾಯಂ ಕೊಟ್ಟಿದ್ರು, ಬೆಂಗಳೂರಲ್ಲಿ ಕೊಟ್ಟಿದ್ರು.
ಬೆಂಗಳೂರಲ್ಲಿ ಕಾಯನ್ ಕೊಟ್ಟಿದ್ರಲ್ಲ 10 ಗ್ರಾಮ್ಸು, ಅದ್ರದ್ದು ಚೇಂಜ್ ಮಾಡ್ತಾರೆ.
ಹಾಂ, ಅದರಲ್ಲಿ ಚೇಂಜ್ ಮಾಡಿ ಹಾಕಿದ್ರಿ ಇದಕ್ಕೆ.
ಚೈನ್ ಮಾಡಿಸ್ಕೊಬಂದ್ ಹಾಕು.
ಹ್ಞೂ, ಅದು.
ಸರಿ ಸ್ನೇಹಿತರೆ, ಆರ್ಯ ವಿಡಿಯೋ ಮುಗೀತು. ಇನ್ನು ಆರ್ಯ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಆರ್ಯ ಬಗ್ಗೆ ಮತ್ತು ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್.